ಹಾಯ್ ಎಲ್ಲೋ ನಮಸ್ಕಾರ, welcome to my YouTube channel Deepika lifestyle Kannada YouTube ಚಾನಲ್ಗೆ ಸ್ವಾಗತ. ಇವತ್ತು ಶಾಪಿಂಗ್ ಹೋಗ್ತಾ ಇದ್ದೀವಿ.
ಹಾಯ್ ಅಪ್ಪು, ಅಪ್ಪು ಬಾಯ್.
ಸೇ ಹಾಯ್ ಚಿನ್ನಮ್ಮ, ಇಲ್ಲಿ ಅಪ್ಪು.
ಬ್ಯಾಟ್ ಎತ್ಕೊಯ್ತಿದ್ದು ಡಾಗ್ ನೋಡಿ, ಡಾಗ್.
ಹಾಂ ಅಮ್ಮೋ. ಹ್ಞೂ ಇರು, ಹಂಗೆ ಒಂದು ಫೋಟೋ ತೆಗಿತೀನಿ ನಿಂದು.
ಒಂದು ಎಡಿಂಗ್ ಬಿಡು. ಹಾಯ್ ಎಲ್ಲರಿಗೂ ನಮಸ್ಕಾರ, welcome to my Deepika life Kannada YouTube ಚಾನಲ್ಗೆ ಸ್ವಾಗತ. ಚೀಸ್ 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 ಅನ್ನಮ್ಮ. ಅಮ್ಮ, ನಾನು ಬಟ್ಟೆ ತಗೊಳ್ಳ.
ಹಬ್ಬ ಸಾಕಾಗಿದೆ.
ಎಷ್ಟ್ಬಿಡು.
ಈಗ ಏನೇನು ಶಾಪಿಂಗ್ ಮಾಡಿದೆ ಅಂತ ತೋರಿಸೋ ಸಮಯ ಬಂದಿದೆ. ಹಾಯ್ ಹಲೋ ನಮಸ್ಕಾರ, welcome to my YouTube channel Deepika lifestyle Kannada YouTube ಚಾನಲ್ಗೆ ಸ್ವಾಗತ. ಇವತ್ತು ಶಾಪಿಂಗ್ ಹೋಗಿದ್ದು, ಏನೇನು ಶಾಪ್ ಮಾಡ್ದು ಅಂತ ಎಲ್ಲ ತೋರಿಸ್ತೇನೆ ನೋಡಿ. ಬಾಸ್ಕೆಟ್ ತಗೊಂಡು, ಇದು ಫ್ರೂಟ್ಸ್ ಹಾಕೋಕೆ ಅಂತ ತಗೊಂಡಿದ್ದು. ಇದು ಟೂ ಫಿಫ್ಟಿ ಐತೆ. ಆಫ್ ಮಾಡು, ಆಫ್ ಮಾಡು ಹಂಗೆ. ಇದು ಅಪ್ಪುಗೆ ಅಂತ ತಗೊಂಡಿದ್ದು bottle sixty rupees, but worth ಅನ್ಸ್ತು. ಇದು ಗಗನ್ಗೆ ಮತ್ತೆ ಅಪ್ಪುಗೆ ತಗೊಂಡಿದ್ದು.
ನಂಗೆ ಅದು ನಂಗೆ
ಇದು ಅಪ್ಪುದು ಫಿಫ್ಟಿ ರುಪೀಸು. ಇದು ಗಗನ್ ತಗೊಂಡಿದ್ದು, ಅಂದ್ರೆ ಜಾಮೆಟ್ರಿ ಬಾಕ್ಸ್ ತರ. ಇನ್ನೇನೇನ್ ತಗೊಂಡು,
ಚಪ್ಪಲಿ ಕೊಡು.
ಒಂದ್ ಬೌಲ್ ತಗೊಂಡು, ಅವ್ನ್ ಅಪ್ಪುಗೆ ಡೈಲಿ ವೇರ್ಸ್ ತಗೊಂಡು, ಆಮೇಲೆ ಈ ತರ ಎರಡು ಪ್ಲೇಟ್ ತಗೊಂಡು, ಈ ತರ ಎಷ್ಟಿದು ಏಯ್ಟಿ ರುಪೀಸ್. ಈ ತರ ಇನ್ನೂ ಒಂದು ಬೌಲ್ ಐತೆ, ಎರಡು ಬೌಲ್ ತಗೊಂಡ. ಮತ್ತೆ ಇದು ಟ್ವೆಂಟಿ ರುಪೀಸ್ ಟು.
ಇವಾಗ ಆನ್ ಮಾಡಿದೆ.
ಎರಡ್ ಬೋಲ್ ತಗೊಂಡಿದ್ದೀವಿ ಈ ತರ ಏನಾರ ಮಕ್ಳಿಗೆ ಸ್ನ್ಯಾಕ್ಸು ಅಥವಾ ಚಟ್ನಿ ಗಿಟ್ನಿಗೆ. ಆ, ಇದು forty rupees, buy one get one offer ಇತ್ತು, ಸೊ ತಗೊಂಡಿದ್ದು. ನಾಪ್ಕಿನ್ ತಗೊಂಡು ಅಪ್ಪುಗೆ, ಅವ್ನ್ ಸ್ಕೂಲ್ಗೆ ಏನಕ್ಕಾರ ಬೇಕಾಗತ್ತೆ, ಆಮೇಲೆ ಸ್ವೆಟ್ ಆಗ್ತಾನೆ ಜಾಸ್ತಿ, ಸೊ ಅದಕ್ಕೋಸ್ಕರ. ಇದು ಹಂಡ್ರೆಡ್ ರುಪೀಸ್. ಎರಡು ಬೋಲ್ ತಗೊಂಡಿದ್ವಿ, ಚೆನ್ನಾಗಿತ್ತು. ಇದು ಫೋರ್ಟಿ ರುಪೀಸ್.
ಚಪ್ಪಲಿ ಇಟ್ಕೊ.
ಅಂಡ್ ಗಗನ್ಗೆ ಇದು ಬಾಕ್ಸಿಂಗ್ಗೆ ಬೇಕು ಅನ್ಕೊಂಡ್ ತಗೊಂಡ. ಆ, ಎಷ್ಟು? Four hundred rupees. Again ಎರಡು ಬೋಲ್ ತಗೊಂಡು, ಇದು ವರ್ತ್ ಅನಿಸ್ತು ನಂಗೆ. ಒಂದ್ ಡಜನ್ ತಗೊಳ್ಳೋಣ ಅನ್ಕೊಂಡು, ಬಟ್ ಇನ್ಯಾವಾಗಾರ ಹೋದಾಗ ತಗೊಳ್ತೀನಿ, ಚೆನ್ನಾಗಿದೆ. ಅಂಡ್ ಸ್ಟೀಲ್ದು fifteen fifteen rupees. Flash light, flash light, flash light. ಇಷ್ಟು ಬಿಲ್ ಆಗಿದೆ. ಎಷ್ಟಾಗಿದೆ ಅಂತ ಗೆಸ್ ಮಾಡಿ.
Thank you.
ಈ ವಿಡಿಯೋ ಇಷ್ಟ ಆದಲ್ಲಿ ಒಂದು like and comment, subscribe to Deepu lifestyle Kannada YouTube channel. ಮತ್ತೊಂದು ಬ್ಲಾಗಲ್ಲಿ ಸಿಗೋಣ, ಬಾಯ್. ಎಷ್ಟಾಗ್ತು ಅಂತ ಬಿಲ್ ಹೇಳ್ದವ್ರಿಗೆ ಒಂದು ಪ್ರೈಸ್ ಇದೆ, ಟು ಕಮೆಂಟ್.